ಪಿಗ್ಮೆಂಟೇಷನ್ ವಾಸಿನೇ ಆಗಲ್ಲ ಅಂತ ಹೇಳೋ ಕೆಲವರು ಜನಗಳ ಮಧ್ಯೆ ಯಟ್ಟಗೆ ಇವತ್ತು ಸಕ್ಸಸ್ ಸ್ಟೋರಿ ತಂದಿದ್ದೀನಿ. ನಮ್ಮ ಸಬ್ಸ್ಕ್ರೈಬರ್ಗೆ ಕೇವಲ ಒಂದು ವಾರ 10 ದಿನದಲ್ಲಿ ಪಿಗ್ಮೆಂಟೇಷನ್ ವಾಸಿ ಮಾಡ್ಕೊಂಡಿದ್ದಾರೆ. ಅವ್ರದ್ದು ಸ್ಕ್ರೀನ್ಶಾಟ್ ಹಾಕ್ತೀನಿ, ದಯವಿಟ್ಟು ಮಿಸ್ ಮಾಡದೆ ನೋಡಿ, ಓಕೆನಾ? ಎರಡೇ ವಿಷಯ, ಒಂದು ಕನ್ಸಿಸ್ಟೆನ್ಸಿ, ಇನ್ನೊಂದು patch test and selection of the products. ಆ ನಿಟ್ಟಿನಲ್ಲಿ ಇವತ್ತು ಪಿಗ್ಮೆಂಟೇಷನ್ಗೆ ಮಾರ್ಕ್ಸ್, ಪಿಗ್ಮೆಂಟೇಷನ್ ಮಾರ್ಕ್ಸ್ ಆಯಿತಾ ಫ್ರೆಂಡ್ಸ್? ಆ ಕಪ್ಪು ಕಪ್ಪುದಿರುತ್ತೆ ನೋಡಿ, ಅದು ಸ್ಕ್ರೀನ್ಶಾಟ್ ಹಾಕ್ತೀನಿ. ಅದ್ರ ಮೇಲೆ ನೀವೊಂದು ಲೇಪನ ಹಾಕ್ಕೊಳ್ಬೇಕು. ಯಟ್ ಅಗೇನ್ ಇದು ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ. ನಾನು ಯಾವುದೇ ಲೇಪನ ಹೇಳಬೇಕಾದ್ರೂ ಪಿಗ್ಮೆಂಟೇಷನ್ ವಾಸಿ ಮಾಡೋ ಜೊತೆಗೆ ಸ್ಕಿನ್ ವೈಟ್ನಿಂಗ್ದು ಹೇಳಿರ್ತೀನಿ. ಓಕೆ, ಸ್ಕಿನ್ ವೈಟ್ನಿಂಗ್ದು ಕೆಮಿಕಲ್ ಹೇಳಲ್ಲ ನಾನು, ಆಯುರ್ವೇದಿಕ್ದು. ಓಕೆ, ಜಾಸ್ತಿ ತಡ ಮಾಡೋದು ಬೇಡ, ಬನ್ನಿ ಡೈರೆಕ್ಟಾಗಿ ಇವತ್ತಿನ ವೀಡಿಯೋಗೆ ಹೋಗ್ಬಿಡೋಣ. Welcome to Hema Nagaraj Vlogs, ನಾನು ಹೇಮಾ. ಫ್ರೆಂಡ್ಸ್, ಇಲ್ಲೊಂದು ಬೌಲ್ ತೊಗೊಂಡಿದ್ದೀನಿ. ಅದಕ್ಕೆ ಸುಮಾರು ಒಂದು ಅರ್ಧ ಚಮಚದಷ್ಟು ನಾನು ಪ್ಯಾರಾಚೂಟ್ ಎಣ್ಣೆ ತೊಗೊಳ್ತೀನಿ. ಸ್ವಲ್ಪ ಗಟ್ಟಿಯಾಗಿದೆ, ತೊಂದರೆ ಇಲ್ಲ. ಅರ್ಧ ಚಮಚ ಅಷ್ಟೇ, ಜಾಸ್ತಿ ಯೂಸ್ ಮಾಡೋಂಗಿಲ್ಲ. ಶುದ್ಧೀಕರಣ ಮಾಡಿಕೊಂಡು ಕುಟ್ಟಿ ಪುಡಿ ಮಾಡಿರೋ ಆಲಮ್ ಇದು. ಸೊ ನಾನು ವೀಡಿಯೋಸಲ್ಲಿ ಹೇಳಿದ್ದೀನಿ, ಯಾಕೆ ಅಂದರೆ ಈ ಆಲಮು ಇದೊಂದು ಕಲ್ಲು. ಈ ಕಲ್ಲನ್ನ ನೋಡಿ, ಒಂದು ಚಿಟಿಕೆ ಈ ಕಲ್ಲನ್ನ ಎಲ್ಲಂದರೆ ಅಲ್ಲಿ ಹಾಕಿರ್ತಾರೆ, ಎರಡು ಚಿಟಿಕೆ ಎಲ್ಲಂದರೆ ಅಲ್ಲಿ ಹಾಕಿರ್ತಾರೆ. ಪ್ಲೇಸ್ ಯಾವ ರೀತಿ ಇದೆ ಅಂತ ನಮ್ಗೆ ಗೊತ್ತಿಲ್ಲ. ಸೊ ಇದು ಕುಟ್ಟಿ ಪುಡಿ ಮಾಡಿ ಐರನ್ ತವದ ಮೇಲೆ ಇದನ್ನು ಮೆಲ್ಟ್ ಮಾಡಿ ಅದು ಪೌಡ್ರ್ ಆದಮೇಲೆ ಮಿಕ್ಸಿಯಲ್ಲಿ ಹಾಕ್ಕೊಂಡು ಎತ್ತಿಟ್ಕೊಂಡಿರೋ ಶುದ್ಧೀಕರಣ ಮಾಡಿರೋ ಆಲಮ್ ಪೌಡ್ರ್. ಓಕೆ, ನಂತರ ಆ ಕ್ರಿಸ್ಟಲು ಇದೆ, ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನಾನು ಹೇಳಿದೆ ನಾನು ಅಮೆಝಾನಿಂದ ತರಿಸ್ಕೊಂಡೆ ಅಂತ. ಇದನ್ನು ಒಂದಕ್ಕೊಂದು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಇದರಲ್ಲಿ ಕುಟ್ಟಿ ಪುಡಿ ಮಾಡ್ಕೊಂಡಿರೋ ಇದು ಸ್ಟೋರ್ ಮಾಡೋಕ್ಕೆ ಬರೋಲ್ಲ, ಇದು ಚೆನ್ನಾಗಿ ಮಿಕ್ಸ್ ಆಗಬೇಕು. ಅಲ್ಲಿ ಒಂದು 2 to 3 minutes ಆಯಿತಾ. ನೋಡಿ, ಇದು ಒಂದು 5 ನಿಮಿಷ ರೆಸ್ಟ್ ಆಗಲಿ. ಈಗ ನಾನಿಲ್ಲಿ ಒಂದು ಅರ್ಧ ಚಮಚದಷ್ಟು ಆರೆಂಜ್ ಸಿಪ್ಪೆನ ಒಣಗಿಸಿ ಪುಡಿ ಮಾಡಿಟ್ಕೊಂಡಿರೋ ಪೌಡ್ರ್ ಹಾಕ್ಕೊಳ್ತಾ ಇದ್ದೀನಿ. ಓಕೆ, ಕ್ಯಾರೆಟ್ನ ತುರಿದು ಒಣಗಿಸಿ ಪುಡಿ ಮಾಡಿಟ್ಕೊಂಡಿರೋದು ಕ್ಯಾರೆಟ್ ಪುಡಿ. ಓಕೆ, ಆವಾರ ಹೂವಿನ ಪುಡಿ, ಆವರೆ ಹೂವು ಅಂತ ಹೇಳ್ತಾರೆ ಕನ್ನಡದಲ್ಲಿ, ಆವಾರ ಹೂವು ಅಂತಲೂ ಹೇಳ್ತಾರೆ. ಓಕೆ, ಆವರೆ ಹೂವು ಇದು. ಓಕೆ, ಇಲ್ಲಿ ಸ್ಕಿನ್ ವೈಟ್ನಿಂಗ್ ಪ್ಯಾಕ್ ಮಾಡ್ತಾಯಿದ್ದೀನಿ. ಆರೆಂಜ್ ಪೀಲ್ ಪೌಡರ್ ಬಂದ್ಬಿಟ್ಟು ಬ್ಲೀಚಿಂಗ್ ಕೊಡುತ್ತೆ, ಮತ್ತು ನಮ್ಮ ಸ್ಕಿನ್ ವೈಟ್ನಿಂಗ್ ಮಾಡೋದಕ್ಕೆ ಆವಾರ ಹೂವು. ಕಣ್ಣು ಮುಚ್ಕೊಂಡು ಯೂಸ್ ಮಾಡಿ. ಯಾರ್ಯಾರು ಡಾರ್ಕ್ ಸ್ಕಿನ್ ಕಾಂಪ್ಲೆಕ್ಷನ್ ಇದೆಯೋ ಅವ್ರಿಗೆ ರಾಮಬಾಣ. ಪಿಗ್ಮೆಂಟೇಷನಲ್ಲಿ ಡಾರ್ಕ್ ಸ್ಕಿನ್ ಇರುತ್ತೆ ನೋಡಿ, ಅದು ಪ್ಯಾಚಸ್, ಅದಕ್ಕೂ ರಾಮಬಾಣ. Carrot vitamin A, anti oxidant ವಿಪರೀತ ಇದೆ ಯಾವುದ್ರಲ್ಲಿ, ಕ್ಯಾರೆಟು ಮತ್ತು ನಮ್ಮ ಆರೆಂಜಲ್ಲಿ. ಸೊ ಇದನ್ನು ಮೂರು ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ಒಂದು ಅರ್ಧ ಚಮಚ ಹಸಿ ಹಾಲು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತೀನಿ. ಇನ್ನೊಂದು ಕಾಲು ಚಮಚದಾಗಷ್ಟು ಹಾಲು ತೊಗೊಂಡಿದ್ದೀನಿ.
ಅಥವಾ ಮೊಸರು, ಹಸಿ ಹಾಲು ಅಥವಾ ಒಂದಿನದ ಮೊಸರು. ಸೊ ಆವರ ಹೂ, ಆರೆಂಜ್ ಸಿಪ್ಪೆ, ಓಕೆ, ಕಿತ್ತಳೆ ಹಣ್ಣಿನ ಸಿಪ್ಪೆ, ಕ್ಯಾರೆಟ್ನ ತುರಿದು ಪುಡಿ ಮಾಡಿಟ್ಕೊಂಡಿರೋದು, ಒಣಗಿಸಿ, ಇದು ರೆಡಿ ಇದೆ. ಓಕೆ, ಇದು ಒಂದು ಇಷ್ಟು ಮಾಡೋಷ್ಟಕ್ಕೆ ಒಂದು 10 ನಿಮಿಷ ರೆಸ್ಟ್ ಆಗಿದೆ. ಆಯಿತಾ? ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ಸೊ ಪಿಗ್ಮೆಂಟೇಷನ್ ವಾಸಿ ಮಾಡ್ಕೊಳ್ಳೋದಕ್ಕೆ ಒಂದು ಪಾಸಿಟಿವ್ ಮೈಂಡ್ಸೆಟ್ ಇಟ್ಕೊಳ್ಳಿ. ಅವ್ರು ಇದು ಹೇಳಿದ್ರು, ಇವ್ರು ಹೇಳಿದ್ರು, ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡಿ. ಯಾಕೆಂದರೆ ನಾವು ಸತತವಾಗಿ ರಿಸಲ್ಟ್ಸ್ ಕೊಡ್ತಾ ಬರ್ತಿದ್ದೀವಿ ಅಲ್ವಾ? ಆ ಜನಕ್ಕೆ ನಾನೇನು ದುಡ್ಡು ಕೊಟ್ಟು ನಾನು ಹಾಕಿ ನನ್ನ ಕಮೆಂಟ್ ಹಾಕಿ ಅಂತ ಹೇಳೋಕ್ಕಾಗತ್ತಾ? ನನಗೆ ಅವ್ರು ಯಾರು ಅಂತಲೇ ಗೊತ್ತಿಲ್ಲ. ಅವ್ರ ಪಾಪ ನಾನು ಬರೀ ಹೇಮಾ ನಾಗರಾಜ್ ಅಂತ ಮಾತ್ರ ಗೊತ್ತು ಅಷ್ಟೇ. ನನಗೂ ಅವರು ನಮ್ಮ ಒಳ್ಳೆ ಸಬ್ಸ್ಕ್ರೈಬರ್ ಅಂತ ಗೊತ್ತು. ಸೊ ನಿಮ್ಮ ಮನಸ್ಸಲ್ಲಿ ಎಸ್ ವಾಸಿ ಆಗುತ್ತೆ ನೀವು ಅಂದ್ಕೊಂಡು ರೆಮಿಡಿ ಮಾಡಿದ್ರೆ ನಿಮ್ಗೆ ಅದರಲ್ಲೇ 50% ವಾಸಿ ಆಗುತ್ತೆ. ಅವರು ಇವ್ರ ಮಾತು ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡಿ. ನಾವು ಪಾಸಿಟಿವ್ ನೋಟಲ್ಲಿ ಹೋಗ್ತಾನೆ ಇರೋಣ. ಓಕೆ, ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ನಾನು ಏನೇನು ರೆಮಿಡಿ ಮಾಡಿದೆ ಅಂತ ಒಂದು ಸಲ ನೋಡಿದ್ರಿ ಅಲ್ವಾ? ಎಸ್, ಇವಾಗ ನನಗೆ ಇಲ್ಲಿ ಪಿಗ್ಮೆಂಟೇಷನ್ ಇದೆ, ಫೈನ್, ಅಷ್ಟೇ. ನನಗೆ ಇಲ್ಲಿ ಪಿಗ್ಮೆಂಟೇಷನ್ ಇದೆ. ಇದನ್ನು ಹಚ್ಬಿಟ್ಟು ಏನು ಮಾಡಬೇಕು ಅಂತ ಹೇಳ್ತೀನಿ. ಎಟ್ ಅಗೇನ್ ಆಲಮ್ದು ಪ್ಯಾಚ್ ಟೆಸ್ಟ್ ಆಗಬೇಕು, ಆಲಮ್ದು ಪ್ಯಾಚ್ ಟೆಸ್ಟ್ ಆಗಬೇಕು. ಅದರಲ್ಲಿ ಇದು ಮಾಡೋಕ್ಕಾಗಲ್ಲ ಫ್ರೆಂಡ್ಸ್. ಓಕೆ, ಶುದ್ಧೀಕರಣ ಮಾಡ್ತಿದ್ರು ಚಿಂತೆ ಇಲ್ಲ, ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ. ನಾನು ರೋಲರ್ನ ತರಿಸಿದ್ದೀನಿ. ರೋಲರ್ ಇಲ್ಲ ಅಂದರೆ ಆಲಮ್ ಬಾರಲ್ಲೇ ಮಸಾಜ್ ಮಾಡ್ಕೊಳ್ಳಿ, ಫೈನ್. ರೋಲರ್ ಇದ್ದರೆ ಒಳ್ಳೆಯದು, ತೊಂದರೆ ಇಲ್ಲ. ಎಲ್ಲರ ಹತ್ರ ರೋಲರ್ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ. ಕೇವಲ 172 ಏನೋ ಕೊಟ್ಟೆ ಇದಕ್ಕೆ, 22 72 ಏನೋ. ನೋಡಿ, ನಿಮಗೆಲ್ಲಿ ಪಿಗ್ಮೆಂಟೇಷನ್ ಇದೆಯೋ ಅಲ್ಲಿ, ನಿಮ್ಗೆ ಇಲ್ಲಿದ್ದರೆ ಇಲ್ಲಿ ಲೈಟಾಗಿ ರೋಲ್ ಮಾಡ್ಕೊಳ್ಬೇಕು. ನೋಡಿ, ಮತ್ತೆ ಹೇಳ್ತಿದ್ವಿ, ಹಾಕಿ ಪ್ರೆಷರ್ ಕೊಡಬೇಡಿ, ಲೈಟ್ ಮಸಾಜ್. ಇವಾಗ ಯಾರ್ಯಾರು ಆಲಮ್ದು ಜಾದು ಮಾಡ್ತಿದ್ದೀರೋ ಅವ್ರಿಗೆ. ಓಕೆ, ನೋಡಿ ಈ ಥರ ಸ್ವಲ್ಪ ಲೈಟ್ ಪ್ರೆಷರ್, ನಮಗೆ ವೇರ್ ಆಗಬೇಕಾ ಪ್ರೆಷರ್, ಫೈನ್. ನಿಮಗೆ ಇಲ್ಲಿದ್ದರೆ ಇಲ್ಲಿ ಮಾಡ್ಕೊಳ್ಳಿ. ನಾನು ಫುಲ್ ಫೇಸ್ ಮಾಡ್ಕೊಳ್ತಾ ಇದ್ದೀನಿ. ಓಕೆ, ಇದರಿಂದ ಎರಡು ವಿಷಯ. ಒಂದು, ನಾವು ಕೊಬ್ಬರಿ ಎಣ್ಣೆ ಮತ್ತು ಆಲಮ್ ಹಾಕಿರೋದ್ರಿಂದ ಆಲಮ್ಮು ಕೊಬ್ಬರಿ ಎಣ್ಣೆ ಸಾಫ್ಟನ್ ಮಾಡುತ್ತೆ. Alum deep inside the pores ಹೋಗಿ ಪಿಗ್ಮೆಂಟೇಷನ್ ಮಾರ್ಕ್ಸ್ನ ಕಮ್ಮಿ ಮಾಡುತ್ತೆ ಪ್ರತಿದಿನ. ಓಕೆ, ಪ್ರತಿದಿನ ಯೂಸ್ ಮಾಡ್ತಾ ಬನ್ನಿ ಆಲಮ್ನ, ಅನ್ಲೆಸ್ ನಿಮಗೆ ಅದು ಇದಾಗಬೇಕು, ಕಮ್ಮಿ ಆಗೋವರೆಗೂ. ಆಮೇಲೆ ರೆಡ್ಯೂಸ್ ಮಾಡ್ಕೊಂಬನ್ನಿ, ವಾರಕ್ಕೆ ಒಂದಿನ 2 ದಿನ ಆ ಥರ. ಬಟ್ ಡೆಫಿನೆಟಾಗಿ ಹೋಗುತ್ತೆ. ಆಲಮ್ ವಿತ್ ಪ್ಯಾಕ್ಸ್ ಟೆಸ್ಟ್ ಮಾಡಿ. ಮತ್ತು ರೋಲರ್ ಹಾಕೋದ್ರಿಂದ ಸ್ಕಿನ್ ಒಳಗೋಗಿ ಬ್ಲಡ್ ಸರ್ಕ್ಯುಲೇಷನ್ ಇಂಪ್ರೂವ್ ಆಗುತ್ತೆ. ಸೊ ನಾನು ಬರೀ ನಿಮಗೆ ಪಿಗ್ಮೆಂಟೇಷನ್ ವಾಸಿ ಮಾಡೋದು ಹೇಳ್ಕೊಡ್ತಿಲ್ಲ, ಸ್ಕಿನ್ ಗ್ಲೋಯಿಂಗ್ ಹೇಳ್ಕೊಡ್ತಿದ್ದೀನಿ, ಅದ್ರ ಜೊತೆ ಸ್ಕಿನ್ ವೈಟ್ನಿಂಗ್ ಪ್ಯಾಕ್ ಹೇಳ್ಕೊಡ್ತಿದ್ದೀನಿ, ಬ್ಲಡ್ ಇಂಪ್ರೂವ್ ಯಾವ ರೀತಿ ಮಾಡ್ಕೊಳ್ಳೋದು, ಸ್ಕಿನ್ ಟೆಕ್ಸ್ಚರ್ ಯಾವ ರೀತಿ ಇಂಪ್ರೂವ್ ಮಾಡ್ಕೊಳ್ಳೋದು ನಾನು ಹೇಳ್ಕೊಡ್ತಿದ್ದೀನಿ. ಫೈನ್. ಸೊ ನೀವು ಬರೀ ಪಿಗ್ಮೆಂಟೇಷನ್ ಅಂತ ಈ ವಿಡಿಯೋ ನೋಡ್ತಿದ್ರೆ you get lot of benefits ಅದರಲ್ಲಿ, ಆಯಿತಾ? ನೋಡಿ ಸ್ಕಿನ್ ಟೆಕ್ಸ್ಚರ್ ನೋಡಿ, ನಾನು ಹಣೆಗೆ ಮಾಡ್ತಿಲ್ಲ, ನೀವು ಗಮನದಲ್ಲಿ ನೋಡ್ಕೊಳ್ಳಿ ಒಂದ್ಸಲ, ಆಯಿತಾ? ನಾನು ಹಣೆಗೆ ಯಾವ ರೆಮಿಡಿನೂ ಮಾಡಲ್ಲ, ಯಾಕಂದರೆ ಟುವರ್ಡ್ಸ್ the end ನಿಮಗೆ ರಿಸಲ್ಟ್ ಗೊತ್ತಾಗಬೇಕು ಡಿಫ್ರೆನ್ಸ್. ಕತ್ತಿಗೆಲ್ಲ ರೋಲರ್ ಹಾಕ್ಬೋದು, ನೋ ಇಶ್ಯೂಸ್. ಸೊ ಈಗ ನಾನು ಚೆನ್ನಾಗಿ ರೋಲರ್ ಹಾಕಿದ್ದೀನಿ. ಈಗ ಒಂದು 5 ಮಿನಿಟ್ಸ್ ರೆಸ್ಟ್ ಮಾಡೋಕ್ಕೆ ಬಿಟ್ಬಿಡ್ತೀನಿ. ಆಲಮ್ is very powerful, ಕೊಬ್ಬರಿ ಎಣ್ಣೆ is very powerful, ಓಕೆನಾ? ಸೊ ಇದೊಂದು 5 ಮಿನಿಟ್ಸ್ ಆಗಲಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಫ್ರೆಂಡ್ಸ್, 5 ಮಿನಿಟ್ಸ್ ಆಗಿದೆ. ಈಗ ನಾನು ಏನು ಪ್ಯಾಕ್ ಮಾಡಿಕೊಂಡೆ? ಆರೆಂಜ್ ಸಿಪ್ಪೆ, vitamin C antioxidant, carrot vitamin A antioxidant, ಆವಾರ ಹೂವು skin whitening, orange peel powder skin bleaching, ಆಯಿತಾ? ಅದೇ ನೀವು ಕೆಮಿಕಲ್ಗೆ ಹೋದರೆ ಬ್ಲೀಚು ಅಷ್ಟೇ ಸ್ಕಿನ್ನು. ಸೊ ನಾನು ಆಯುರ್ವೇದಿಕಲ್ಲಿ ಆರ್ಗ್ಯಾನಿಕ್ ಬ್ಲೀಚ್ ಹೇಳ್ಕೊಡ್ತಿದ್ದೀನಿ ಆರೆಂಜ್ದು. ನೀವೇನೇನೋ ಕೆಮಿಕಲ್ ಬ್ಲೀಚ್ ಬರುತ್ತಲ್ಲ, ಅದನ್ನು ನಮ್ಮ ಆರೆಂಜ್ ಸಿಪ್ಪೆ ಮಾಡುತ್ತೆ. ಹಣ್ಣು ತಿಂದುಬಿಡಿ, ಹಣ್ಣು ತಿಂದರೆ ಆ್ಯಂಟಿ ಆಕ್ಸಿಡೆಂಟ್, ವಿಟಮಿನ್ ಸಿ. ಮುಖಕ್ಕೆ ಹಚ್ಕೊಂಡ್ರೆ ಸಿಪ್ಪೆನ ಒಣಗಿಸಿ, ಈಗಾಗಲೇ ನಾನು ಹಳೆ ವೀಡಿಯೋಸ್ ತೋರಿಸಿದ್ದೀನಿ, ದಾಳಿಂಬೆ ಮತ್ತು ಆರೆಂಜ್ ಸಿಪ್ಪೆಗಳನ್ನ ಒಣಗಿಸಿ ಪುಡಿ ಮಾಡಿಟ್ಕೊಂಡಿದ್ದೀನಿ ಅಂತ. ಓಕೆ, ಸೊ ಮಿನಿಟ್ಸ್ ಆಗಲಿ, ಆಮೇಲೆ ನಿಮ್ಮ ಜೊತೆ. ಫ್ರೆಂಡ್ಸ್, ಈಗ ಒಂದು 8 ಮಿನಿಟ್ಸ್ ಆಗಿದೆ. ಈಗ ನಾನು ಪ್ಯಾಕ್ನ ರಿಮೂವ್ ಮಾಡ್ತಾಯಿದ್ದೀನಿ. ನನ್ನ ಹಣೆ ಮತ್ತು ಕೆನ್ನೆಗೆ ಡಿಫ್ರೆನ್ಸಸ್ ನೋಡಿ. ಸೊ ಆ ರೋಲರಿಂದ ನಮಗೇನು ಜಾಸ್ತಿ ಇದಿಲ್ಲ, ರೇಟ್ ಇಲ್ಲ, ಪ್ರೈಸ್ ಇಲ್ಲ. ಪ್ಲಸ್ ಅದು ಕಮ್ಮಿ ಬೆಲೆಯಲ್ಲಿ ನಮಗೆ ಒಳ್ಳೆ ಸ್ಕಿನ್ ಟೆಕ್ಸ್ಚರ್ ಕೊಡುತ್ತೆ. ಹಣೆ ಮತ್ತು ಕೆನೆದು ಡಿಫ್ರೆನ್ಸ್ ನೋಡಿ, ನಿಮ್ಗೆ ಗೊತ್ತಾಗ್ಬಿಡುತ್ತೆ. ಕ್ಲಾರಿಟಿ ಆಫ್ ಸ್ಕಿನ್ ನೋಡ್ಕೊಳ್ಳಿ. ಇದು ಮುಖಕ್ಕೆ, ಕತ್ತಿಗೆ, ಕಾಲಿಗೆ, ಕೈಗೆ ಎಲ್ಲ ಮಾಡ್ಕೊಳ್ಬೋದು, ಸೇಮ್ ರೆಮಿಡಿ. ಒಂದ್ಸಲ ನೀಟಾಗಿ ಫೇಸ್ ವಾಶ್ ಮಾಡ್ಕೊಳ್ತೀನಿ. ಕ್ಲಾರಿಟಿ ಆಫ್ ಸ್ಕಿನ್ ನೋಡಿ. ನಾನು ಹಣೆಗೆ ಯಾವುದೇ ರೆಮಿಡಿ ಮಾಡಿಲ್ಲ, ಸೊ ನಿಮ್ಗೆ ಗೊತ್ತಾಗಲಿ ಕ್ಲಾರಿಟಿ ಅಂತ ಅಷ್ಟೇ.
ಒಂದು 20% ಆಫ್ ಮಾಯಿಶ್ಚರೈಸರ್ ಹಾಗೆ ಇರಲಿ. ನೋಡಿ, ನಿಮ್ಗೆ ಗೊತ್ತಾಗ್ತಿರ್ಬೋದು ಕ್ಲಾರಿಟಿ ಹಣೆಗೂ ಕೆನ್ನೆಗೆ. ಸೊ ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ತೀನಿ. ಇವತ್ತಿನ ವೀಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ನೋಡಿ, ಆಲಮ್ ಹಾಕಿದರೆ ನಮಗಿಲ್ಲೆಲ್ಲ ಶೈನಿಂಗ್ ಬರುತ್ತೆ. ಸತತವಾಗಿ ಯೂಸ್ ಮಾಡೋದ್ರಿಂದ ಬ್ಲಡ್ ಸರ್ಕ್ಯುಲೇಷನ್ನು, ಸ್ಕಿನ್ ಟೆಕ್ಸ್ಚರ್ ನಾನು ಈಗಾಗಲೇ ಹೇಳಿದೆ, ಕ್ರಿಸ್ಟಲ್ ಕ್ಲಿಯರ್ ಆಗುತ್ತೆ ಆಲಮ್ ಬಳಸೋದ್ರಿಂದ. ಎಲ್ಲಿ ಬೇಕಾದ್ರೂ ಚಾಲೆಂಜ್ ಮಾಡಿ ಹೇಳ್ತೀನಿ, ಯೆಟ್ ನಿಮಗೆ ಪ್ಯಾಚ್ ಟೆಸ್ಟಲ್ಲಿ ಅದಾಗಬೇಕು. ಅದೊಂದೇ ಕಂಡೀಷನ್ ನಾನು ಹೇಳೋದು, ಇನ್ನೇನು ಇಲ್ಲ. ಕಮ್ಮಿ ಬೆಲೆಯಲ್ಲಿ ನಮ್ಮ ಮುಖ, ಅದು ಏನು ಗೊತ್ತಾ, ಕೆಮಿಕಲ್ಸ್ ಎಲ್ಲ ಹಾಕಿದ್ರೆ ಕ್ಯಾನ್ಸರ್ ಬರುತ್ತೆ, ಅದು ಬರುತ್ತೆ, ಸ್ಕಿನ್ ಡಿಸೀಸ್ ಬರುತ್ತೆ, ಏನೇನೋ ಹೇಳ್ತಾರೆ. But Ayurveda is the safest ಹೇಳ್ತೀನಿ, ಸೇಫ್. 8 ತಿಂಗಳು ಸತತ ಪ್ರಯತ್ನ ಇದು. 8 ತಿಂಗಳು ಹಿಂಗೆ ಹೋಗ್ಬಿಡುತ್ತೆ ರೀ, ಅಷ್ಟು ದಿನಾನೇ ಅಂತ ಅನಿಸ್ಲೇ. ನಾನು ನಿಜವಾಗ್ಲೂ ನನ್ನ ಯೂಟ್ಯೂಬ್ ಜರ್ನಿ ನಾನು ಇಷ್ಟು ಫ್ರೆಂಡ್ಸ್ಗಳನ್ನ, ಸಬ್ಸ್ಕ್ರೈಬರ್ನ, ಒಳ್ಳೆಯವ್ರನ್ನ ಮೀಟ್ ಮಾಡ್ತೇನೆ, ನನಗೆ 8 ತಿಂಗಳು ಅನಿಸಲೇ ಇಲ್ಲ. ಸೊ ನೀವು ಯಾಕೆ ತಡ ಮಾಡ್ತಿದ್ದೀರಾ, ಸ್ಟಾರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಎಲ್ಲೇ ಮುಗಿಸ್ಲಾ. ಅಕಸ್ಮಾತ್ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಬಟನ್ಗೆ ಆಲ್ ಅಂತ ಕೊಡಿ. ಕಂಟೆಂಟ್ ಇಷ್ಟ ಆದಲ್ಲಿ ನಾನು ಜಾಸ್ತಿ ಪಿಗ್ಮೆಂಟೇಷನ್ಸೇ ಮಾಡ್ತೀನಿ. ಯಾಕೆ ಅಂದರೆ ನಾನು ಪಿಗ್ಮೆಂಟೇಷನಲ್ಲಿ ಸಫರ್ ಆಗಿರೋ ಒಬ್ಬಳು, ಸ್ಪಾಟ್ ಪಿಗ್ಮೆಂಟೇಷನಲ್ಲಿ. ನಮ್ಮ ಹಸ್ಬೆಂಡ್ಗೂ ನಾನು ತೋರಿಸಿದೆ ಸ್ಪಾಟ್ ಪಿಗ್ಮೆಂಟೇಷನ್. ಸೊ ಇದ್ರದ್ದು ರೆಮಿಡೀಸ್ ಡೆಫಿನೆಟಾಗಿ ನನ್ನ ಚಾನಲಲ್ಲಿ ಬಂದೇ ಬರುತ್ತೆ ಯಾವಾಗಲೂ ಅಂತ ಹೇಳ್ತಾ ಹೋಗಬಲ್ಲ. Thank you for watching. ಅಕಸ್ಮಾತ್ ಯೂಟ್ಯೂಬ್ ಹೈಪ್ ಕೊಟ್ಟಿದ್ರೆ ದಯವಿಟ್ಟು ಹೈಪ್ ಮಾಡಿ ಅಂತ ಹೇಳ್ತಾ ಹೋಗಬಲ್ಲ.